ಎಲ್ಲ ಆರೋಗ್ಯ ಕಾರ್ಯಕರ್ತರ ಕೋವಿಡ್ ನೈನ್ಟೀನ್ ಟಾಸ್ಕ್ ಫೋರ್ಸ್ಗೆ ಸ್ವಾಗತ. ಟಾಸ್ಕ್ ಫೋರ್ಸ್ನ ಇಂದಿನ ಮಿಷನ್ ಏನು ಅಂದ್ರೆ, ಕೋವಿಡ್ ನೈನ್ಟೀನ್ ಎಮರ್ಜೆನ್ಸಿ ಸ್ಥಿತಿಯಲ್ಲಿ ಎಸ್ಪಿಒ ಟು ತೊಂಬತ್ನಾಲ್ಕು ಪರ್ಸೆಂಟ್ಗಿಂತ ಕಡಿಮೆ ಇದ್ದಾಗ ರೋಗಿಯ ಮೇಲೆ ಪ್ರೊನೇಷನ್ ಅಂದ್ರೆ ರೋಗಿಯನ್ನು ಬೋರಲಾಗಿ ಮಲಗಿಸುವ ಪ್ರಯೋಗವನ್ನು ತಿಳಿದುಕೊಳ್ಳುವುದು. ನಿಮಗೆ ಈಗಾಗಲೇ ಕೋವಿಡ್ ನೈನ್ಟೀನ್ನ ಗಂಭೀರ ಲಕ್ಷಣಗಳ ಅರಿವು ಇದೆ. ಅವುಗಳೆಂದರೆ ಮುಖ ಅಥವಾ ತುಟಿ ನೀಲಿಗಟ್ಟುವುದು, ದೀರ್ಘವಲ್ಲದ ಜೋರಾದ ಉಸಿರಾಟ, ಮಾನಸಿಕ ಅಸ್ವಸ್ಥತೆ ಮತ್ತು ಪ್ರಜ್ಞೆ ತಪ್ಪುವುದು, ಎಸ್ಪಿಒ ಟು ತೊಂಬತ್ನಾಲ್ಕು ಪರ್ಸೆಂಟ್ಗಿಂತ ಕಡಿಮೆ, ಎದೆನೋವು ಮತ್ತು ಬಿಗಿತ, ತಿನ್ನಲು ಅಥವಾ ಕುಡಿಯಲು ಕಷ್ಟ ಎನಿಸುವುದು, ನಿಲ್ಲಲು ಅಥವಾ ನಡೆಯಲು ಅಸಮರ್ಥತೆ, ಅತಿಯಾಗಿ ಕೆಮ್ಮುವಿಕೆ, ನೂರ ಒಂದು ಡಿಗ್ರಿಗಿಂತ ಹೆಚ್ಚು ಜ್ವರ. ಈ ಯಾವುದೇ ಎಚ್ಚರಿಕೆಯ ಸಂಕೇತ ಕಂಡುಬಂದರೂ ತಕ್ಷಣವೇ ಆಸ್ಪತ್ರೆಗೆ ಹೋಗಬೇಕು. ಆಂಬ್ಯುಲೆನ್ಸ್ನ ನಿರೀಕ್ಷೆಯಲ್ಲಿರುವಾಗ ಒಂದು ವೇಳೆ ರೋಗಿಯ ಆಕ್ಸಿಮೀಟರ್ ರೀಡಿಂಗ್ ತೊಂಬತ್ನಾಲ್ಕು ಪರ್ಸೆಂಟ್ಗಿಂತ ಕಡಿಮೆ ಇದ್ದರೆ ಅಥವಾ ರೋಗಿಗೆ ಉಸಿರಾಡಲು ಕಷ್ಟವಾಗುತ್ತಿದ್ದರೆ ನೀವು ರೋಗಿಯನ್ನು ಬೋರಲಾಗಿ ಮಲಗಿಸಬಹುದು. ಉಸಿರಾಡಲು ಕಷ್ಟವೆನಿಸುವ ರೋಗಿಯನ್ನು ಹೊಟ್ಟೆ ಅಡಿಯಾಗಿ ಮಲಗಿಸಬೇಕು. ಇದರಿಂದ ಉಸಿರಾಟ ಸುಧಾರಿಸಿ ಆಮ್ಲಜನಕ ಹೀರಿಕೊಳ್ಳುವಿಕೆ ಹೆಚ್ಚಾಗುತ್ತೆ. ಬೋರಲಾಗಿ ಮಲಗಿಸುವುದಕ್ಕೆ ಈ ಕ್ರಮಗಳನ್ನು ಅನುಸರಿಸಿ. ಒಂದು, ಮೊದಲು ಹೊಟ್ಟೆ ಅಡಿಯಾಗಿ ಮಲಗಿಸಿ ರೋಗಿಯ ತಲೆಯ ಅಡಿಯಲ್ಲಿ, ಹೊಟ್ಟೆಯ ಅಡಿಯಲ್ಲಿ ಮತ್ತು ಪಾದಗಳ ಅಡಿಯಲ್ಲಿ ಒಂದು ದಿಂಬನ್ನು ಇಡಬಹುದು. ಇದನ್ನು ಮೂವತ್ತು ನಿಮಿಷದಿಂದ ಎರಡು ಗಂಟೆಯವರೆಗೆ ಮಾಡಬಹುದು. ರೋಗಿಯನ್ನು ಮೂವತ್ತು ನಿಮಿಷಗಳಿಂದ ಎರಡು ಗಂಟೆಯ ಕಾಲ ಬಲಮಗ್ಗುಲಲ್ಲಿ ಮಲಗುವಂತೆ ಮಾಡಿ. ಅವರನ್ನು ಮೂವತ್ತು ನಿಮಿಷಗಳಿಂದ ಎರಡು ಗಂಟೆಯ ಕಾಲ ನೇರವಾಗಿ ಕುಳ್ಳಿರಿಸಿ. ಅವರು ಎಡಮಗ್ಗುಲಲ್ಲಿ ಮೂವತ್ತು ನಿಮಿಷಗಳಿಂದ ಎರಡು ಗಂಟೆಯ ಕಾಲ ಮಲಗುವಂತೆ ಮಾಡಿ. ನಂತರ ಅವರನ್ನು ಪುನಃ ಬೋರಲಾಗಿ ಮೂವತ್ತು ನಿಮಿಷಗಳಿಂದ ಎರಡು ಗಂಟೆಯ ಕಾಲ ಮಲಗಿಸಿ. ಆದರೆ ನೆನಪಿಡಿ, ಊಟವಾಗಿ ಒಂದು ಗಂಟೆಯವರೆಗೆ ಬೋರಲಾಗಿ ಮಲಗಿಸಬಾರದು. ಸಹಿಸಿಕೊಳ್ಳುವಷ್ಟೇ ಸಮಯ ರೋಗಿ ಬೋರಲು ಮಲಗಿದರೆ ಸಾಕು. ಆಗಾಗ ಬೋರಲಾಗುವ ಮೂಲಕ ದಿನಕ್ಕೆ ಹದಿನಾರು ಗಂಟೆಗಳವರೆಗೆ ಮಲಗಬಹುದು. ರೋಗಿಗೆ ಆರಾಮವೆನಿಸುವಂತೆ ದಿಂಬನ್ನು ಸ್ವಲ್ಪ ಮಟ್ಟಿಗೆ ಅಡ್ಜಸ್ಟ್ ಮಾಡಬಹುದು. ಗರ್ಭಿಣಿಯರು, ಗಂಭೀರ ಹೃದಯ ರೋಗಿಗಳು, ಬೆನ್ನುಮೂಳೆ ಅಥವಾ ಹೊಟ್ಟೆಗೆ ಪೆಟ್ಟಾದವರು ಅಥವಾ ಸಂವೇದನಾಶೀಲರು ಬೋರಲಾಗಿ ಮಲಗಬಾರದು. ಇನ್ನು ತಡ ಮಾಡದೆ ಈ ಮಹತ್ವದ ಮಾಹಿತಿಯು ಪ್ರತಿಯೊಬ್ಬರನ್ನೂ ತಲುಪುವಂತೆ ನೋಡಿಕೊಳ್ಳಿ. ಆಗಲೇ ನಾವು ಕೋವಿಡ್ ನೈನ್ಟೀನ್ ಅನ್ನು ನಮ್ಮ ಶಕ್ತಿ ಮತ್ತು ಯುಕ್ತಿಯಿಂದ ಸೋಲಿಸಬಹುದು. ಡಬಲ್ ಮಾಸ್ಕ್, ಸಾಬೂನು, ಆರು ಅಡಿಗಳ ಅಂತರ ಮತ್ತು ಡಬಲ್ ವ್ಯಾಕ್ಸಿನೇಷನ್. ಸುರಕ್ಷತೆಯ ಈ ನಾಲ್ಕು ಸ್ತಂಭಗಳೇ ನಮ್ಮನ್ನು ಮತ್ತು ನಮ್ಮ ಸಮುದಾಯವನ್ನು ಕೋವಿಡ್ ನೈನ್ಟೀನ್ನಿಂದ ಕಾಪಾಡಬಲ್ಲ ಏಕೈಕ ಮಾರ್ಗೋಪಾಯವಾಗಿದೆ. ಸುರಕ್ಷಿತವಾಗಿರಿ ಮತ್ತು ಇತರರನ್ನು ಸುರಕ್ಷಿತವಾಗಿಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಕೋವಿಡ್ ನೈನ್ಟೀನ್ ಟಾಸ್ಕ್ ಫೋರ್ಸ್ನ ಇತರ ವಿಡಿಯೋಗಳನ್ನು ನೋಡಿ.